ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಡೈಲಿ routine ಹೇಗಿರುತ್ತೆ ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಫಸ್ಟು ಎದ್ದಿದ ತಕ್ಷಣ ಒಂದು 10 ನಿಮಿಷ ಕೂತ್ಕೊಂಡು ಆಮೇಲೆ ರೆಸ್ಟ್ ರೂಮ್ಗೆ ಹೋಗಿ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಬರ್ತೀನಿ. ಆಮೇಲೆ ಬಂದು ಬೆಡ್ಶೀಟ್ಗಳೆಲ್ಲ ಕ್ಲೀನಾಗಿ ಮಡಚಿ ಇಕ್ತೀನಿ. ಆಮೇಲೆ ಟೀ ಇಕ್ಕೊತೀನಿ ನನ್ನೊಬ್ಬಳಿಗೆ ಫ್ರೆಂಡ್ಸ್. ಒಂದು ಅರ್ಧ ಲೋಟ ಅಷ್ಟು, ಚಿಕ್ಕ ಲೋಟದಲ್ಲಿ ಅರ್ಧ ಲೋಟ ಅಷ್ಟು ಟೀ ಇಕ್ಕೊತೀನಿ. ಟೀ ಕುಡಿದ್ಬಿಟ್ಟು ಏನಾನ ಟಿಫನ್ ಮಾಡ್ತೀನಿ. ಸ್ಟ್ರಾಂಗಾಗಿ ನಾನೊಬ್ಬಳೇ ಫ್ರೆಂಡ್ಸ್ ಟೀ ಕುಡಿಯೋದು, ಅದಕ್ಕೋಸ್ಕರ ನಾನು ಟೀನ ಒಂದು ಚಿಕ್ಕ ಕಪ್ದಲ್ಲಿ ಟೀ ಕುಡಿತೀನಿ. ಅದನ್ನು ಹಾಕಿ ನೀರೆಲ್ಲ ಚೆಲ್ಲಿಕ್ತೀನಿ, ಯಾಕೆಂದರೆ ನೆನಿತೈತೆ ಅಷ್ಟೊತ್ತಿಗೆ. ಟೀ ಕುಡ್ದಾದ್ಮೇಲೆ ಇವಾಗ ಟೊಮೆಟೊ ಗೊಜ್ಜು ಮಾಡ್ತೀನಿ. ಏನಿಲ್ಲ ಫ್ರೆಂಡ್ಸ್, ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋ ಟಮಾಟ ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡು, ಖಾರದ ಪುಡಿ ಹಾಕ್ಕೊಂಡ್ರೆ ಟೊಮಟೊ ಗೊಜ್ಜು ರೆಡಿ ಆಗುತ್ತೆ. ನಾನು ಇವತ್ತು ಟಿಫನ್ಗೆ ಟೊಮಟೊ ಗೊಜ್ಜು ಮಾಡಿದ್ದೀನಿ. ಆಮೇಲೆ ಬಟ್ಟೆ ವಾಶ್ ಮಾಡೋಕ್ಕೆ ಹೋಗ್ತೀನಿ ಫ್ರೆಂಡ್ಸ್. ನೋಡಿ, ಒಂದು ಬಕೆಟಷ್ಟು ಬಟ್ಟೆ ಇದ್ದಾವೆ, ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಬರ್ತೀನಿ. ನೋಡಿ, ವಾಶ್ ಮಾಡಾಯಿತು. ಇವಾಗ ಇಲ್ಲೇ ಆರಾಕಿದ್ದೀನಿ. ಯಾವಾಗೂ ಅಷ್ಟೇ ಬಟ್ಟೆನ ಉಲ್ಟಾ ಮಾಡಿ ಒಣಗಾಕಬೇಕು, ಇಲ್ಲಾಂದರೆ ಬಿಸಿಲಿಗೆ ಎಲ್ಲ ವೈಟ್ ವೈಟಾಗಿ ಹೋಗ್ತೈತೆ. ನೋಡಿ, ನಾನು ಎಲ್ಲ ಬಟ್ಟೆನೂ ಉಲ್ಟಾ ಮಾಡಿ ಒಣಗಾಕಿದ್ದೀನಿ. ಬಟ್ಟೆ ವಾಶ್ ಮಾಡಿಬಿಟ್ಟು ಬಂದು ಫ್ಯಾನ್ ಸ್ವಲ್ಪ ಗಲೀಜಾಗಿತ್ತು ಫ್ರೆಂಡ್ಸ್, ಫ್ಯಾನೆಲ್ಲ ಕ್ಲೀನ್ ಮಾಡ್ಕೊತೀನಿ. ನಾನು ದಿಸಾನು ಫ್ಯಾನ್ ಕ್ಲೀನ್ ಮಾಡಲ್ಲ, ವಾರಕ್ಕೊಮ್ಮೆ ಮಾಡ್ತೀನಿ. TV, fridge ಮಾತ್ರ ದಿಸಾನು ಒರೆಸ್ಕೊತೀನಿ. ಫ್ಯಾನೆಲ್ಲ ಕ್ಲೀನ್ ಮಾಡಿದ್ಮೇಲೆ ಇವಾಗ ಮನೆಯೆಲ್ಲ ಗುಡಿಸಿ ಒರೆಸ್ಕೊತೀನಿ ಫ್ರೆಂಡ್ಸ್. ನೀಟಾಗಿ ಮೂಲೆ ಮೂಲೆಯಲ್ಲಿರೋ ಕಸನೆಲ್ಲ ಕ್ಲೀನಾಗಿ ಗುಡಿಸ್ಕೊಬೇಕಾಗುತ್ತೆ. ಹಾಗೆ ಎಲ್ಲನ ಏನಾನ ಗೂಡು ಕಟ್ಟಿದೆಯಾ ಮೇಲೆ ಅಂತ ನೋಡಿಕೊಂಡು ಅದನ್ನು ನಾನು ಕ್ಲೀನ್ ಮಾಡ್ಕೊತೀನಿ. ನಾನು ದಿವಸ ಕ್ಲೀನ್ ಮಾಡ್ಕೊತೀನಿ. ಗುರುವಾರ, ಶುಕ್ರವಾರ, ಮಂಗಳವಾರ ಬಿಟ್ಟು ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಎಲ್ಲನ ಗೂಡು ಕಟ್ಟಿದರೆ ಅದೆಲ್ಲನೂ ಕ್ಲೀನಾಗಿ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ, ಮೂಲೆ ಮೂಲೆಯಲ್ಲೂ ಕ್ಲೀನಾಗಿ ಕಸ ಎಲ್ಲ ಗುಡಿಸ್ಕೊತೀನಿ.
ಇವಾಗ ಕಸ ಎಲ್ಲ ತೆಗೆದು ಮನೆ ಒರ್ಸೋಕೆ ರೆಡಿ ಮಾಡಿದ್ದೀನಿ. ನೋಡಿ, ನಾನು ಒಂದು ಬಕೆಟಲ್ಲಿ ನೀರು ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಕರ್ಪೂರ, ಸ್ವಲ್ಪ ಗಂಜಲ, ಹಸುದು ಗಂಜಲ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಕ್ಕೊಂಡು ಮನೆಯೆಲ್ಲ ನೀಟಾಗಿ ಕ್ಲೀನಾಗಿ ಒರೆಸ್ಕೊಂಬರ್ತೀನಿ. ನೋಡಿ, ಇವಾಗ ನಾನು ಸ್ನಾನಕ್ಕೆ ಚುಚ್ಚಾಕ್ಬಿಟ್ಟು ಇವಾಗ ಬಾತ್ರೂಮೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ನಾನು ಬಾತ್ರೂಮ್ಗೆಲ್ಲ ಹಾರ್ಪಿಕ್ ಹಾಕಿ ನೀಟಾಗಿ ಬ್ರಷಲ್ಲಿ ಕ್ಲೀನಾಗಿ ಉಜ್ಜಿಬಿಟ್ಟು ಕ್ಲೀನಾಗಿ ಬಾತ್ರೂಮೆಲ್ಲ ಕ್ಲೀನ್ ಮಾಡ್ಕೊತೀನಿ. ನಾನು ವಾರಕ್ಕೆ 2 ಸರಿ ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಬುಧವಾರ ಮತ್ತು ಶನಿವಾರ ನಾನು ಈ ಥರ ಬಾತ್ರೂಮ್ನೆಲ್ಲ ಕ್ಲೀನಾಗಿ ನೀಟ್ ಮಾಡ್ಕೊತೀನಿ. ನೋಡಿ, ಎಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ಬಚ್ಚಲ ಮನೆ ಕೂಡ ಅದೇ ಥರ ಕ್ಲೀನ್ ಮಾಡ್ಕೊತೀನಿ. ನಾನು ಒಂದು ಬಕೆಟ್ಗೆ ಶಾಂಪು ಹಾಕ್ಕೊತೀನಿ, ನೀವು ಯಾವುದಾದ್ರೂ ಹಾಕ್ಕೊಬೋದು. ಹಾಕ್ಕೊಂಡು ಚೆನ್ನಾಗಿ ಒರೆಸ್ಕೊಂಡು ಬಾತ್ರೂಮ್ ಟೈಲ್ಸ್ಗೆಲ್ಲ ಹಾಕಿ, ನನಗೆ ಬಾಗಿಲಿಗೆ ಕೂಡ ಹಾಕಿ ಕ್ಲೀನಾಗಿ ಒರೆಸ್ಕೊತೀನಿ, ಕ್ಲೀನಾಗಿ ಉಜ್ಕೊತೀನಿ. ಕ್ಲೀನಾಗಿ ಉಜ್ಕೊಂಡು ಕ್ಲೀನಾಗಿ ಒರೆಸ್ಕೊಂಡ್ರೆ ಎಲ್ಲ ಕ್ಲೀನಾಗಿ ಹೋಗುತ್ತೆ. ನೋಡಿ, ನಾನು ಈ ಥರ ಮೂಲೆ ಮೂಲೆಯಲ್ಲೂ ಕ್ಲೀನಾಗಿ ಎಲ್ಲ ಕ್ಲೀನಾಗಿ ತೊಳ್ಕೊತೀನಿ. ನೋಡಿ, ಎಷ್ಟು ನೀಟಾಗಿ ಆಗಿದೆ ಅಂತ.
ನೋಡಿ ಎಷ್ಟು ನೀಟಾಗಿ ಆಗಿದೆ ಅಂತ. ನಾನು ಈ ಥರ ವಾರಕ್ಕೆ ಎರಡು ಸರಿ ಕ್ಲೀನಾಗಿ ತೊಳ್ಕೊತೀನಿ. ಇವಾಗ ಹ್ಯಾಂಡ್ ವಾಶಿಂದು ಇದು ಕೂಡ ಕ್ಲೀನಾಗಿ, ಬೇಷನ್ ಕೂಡ ಕ್ಲೀನಾಗಿ ನೀಟಾಗಿ ತೊಳ್ಕೊತೀನಿ. ನೋಡಿ, ಈ ಥರ ಸೋಪ್ ಹಾಕ್ಕೊಂಡು ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಇವಾಗ ಚುಚ್ಚಾಕಿರ್ತೀನಲ್ಲ, ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡ್ತೀನಿ. ನಾನು ಡೈಲಿ ಈ ಥರನೇ ಪೂಜೆ ಮಾಡ್ಕೊತೀನಿ. ನಾನು ತುಂಬ ಪೂಜೆ ಸಾಮಾನು ಏನೂ ಇಕ್ಕಿಲ್ಲ, ಸಿಂಪಲ್ಲಾಗಿ ಎರಡು ದೀಪ, ಒಂದು ಕಳಶ, ಎರಡು ಫೋಟೋ ಅಷ್ಟೇ ಇಕ್ಕಿರೋದು. ನಮ್ಮ ಚಿಕ್ಕ ದೇವ್ರ ಮನೆ, ಅದಕ್ಕೋಸ್ಕರ ನಾನು ಸ್ವಲ್ಪನೇ ಇಕ್ಕಿ ಪೂಜೆ ಮಾಡ್ತೀನಿ. ಹಾಗೆ ಹೊಸ್ಲಿಗೆ ಕೂಡ ಪೂಜೆ ಮಾಡ್ತೀನಿ. ಬಂದು ನಾನು ಟಿಫನ್ ಮಾಡ್ತೀನಿ. ಇದು ನಮ್ಮತ್ತೆ ಮಾಡಿರೋ ಬಸ್ಸಾರು, ನುಗ್ಗೆಕಾಯಿ ಪಲ್ಯ ಮತ್ತು ಅನ್ನ.